ತಬಲಾ ಮಾಂತ್ರಿಕ ಉಸ್ತಾದ್ ಜಾಕೀರ್ ಹುಸೇನ್ ಅವರಿಗೆ ಲಯಾರ್ಪಣ ಸಂಗಮ ಅಕಾಡೆಮಿ ಸಂಸ್ಥೆ ವತಿಯಿಂದ ಲಯಾರ್ಪಣ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಜಿ ಉಪಮುಖ್ಯಮಂತ್ರಿಗಳು ಕೆಎಸ್ ಈಶ್ವರಪ್ಪ, ಮುಖ್ಯ ಅತಿಥಿಯಾಗಿ ಡಿಎಸ್ ಅರುಣ್ ಭಾಗವಹಿಸಲಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ತಾಲ್ ಸಂಗಮ ಅಕಾಡೆಮಿಯ ವಿನಾಯಕ್ ಸಾಗರ್ ಮಾತನಾಡಿ, ತಾಲ್ ವಿಭೂಷಣ ಪ್ರಶಸ್ತಿ ಪ್ರದಾನವನ್ನ ಪಂಡಿತ ರಾಮದಾಸ್ ಪಫಲ್ಸಲೆ, ಪುಣೆ ಅಂತಾರಾಷ್ಟ್ರೀಯ ಖ್ಯಾತಿಯ ತಬಲಾ ವಾದಕರಿಗೆ ಗೌರವಿಸುತ್ತಿದ್ದೇವೆ ಹಾಗೂ ಇದೇ ಸಂದರ್ಭದಲ್ಲಿ ಪೂರ್ಣಿಮಾ ವಿನಾಯಕ್ ಸಾಗರ್ ಮತ್ತು ನಿಷಾದ್ ಹರ್ಲಾಪುರ, ನೌಷದ್ ಹರ್ಲಾಪುರ, ಸಿದ್ದೇಶ್ ಬಡಿಗರ್, ಪ್ರಜ್ವಲ್ ನಾಡಿಗ್, ಕಾರ್ತಿಕೇಯ ಪ್ರಭು ಮತ್ತಿತರರು ಇದ್ದರು.
ಸ್ಟಾರ್ಟ್ ಮಾಡೋದು. ಪುಣೆ ಇವರಿಗೆ ತಾಲ್ ವಿಭೂಷಣ ಪ್ರಶಸ್ತಿಯನ್ನು ಎರಡು ಸಾವಿರದ ಇಪ್ಪತ್ತೈದನೇ ಪ್ರಶಸ್ತಿಯನ್ನು ಅವರಿಗೆ ಕೊಡ್ತಾ ಇದ್ದೇವೆ. ದಿನಾಂಕ ಎರಡು ಇಪ್ಪತ್ತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದಂದು ಸಂಜೆ ನಾಲ್ಕೂವರೆ ಗಂಟೆಗೆ ಕರ್ನಾಟಕ ಸಂಘದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಕೆ ಎಸ್ ಈಶ್ವರಪ್ಪ ಸರ್, ಮಾನ್ಯ ಮಾಜಿ ಉಪಮುಖ್ಯಮಂತ್ರಿಗಳು ಕರ್ನಾಟಕ, ಇವರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡ್ತಾರೆ. ನಂತರ ಮುಖ್ಯ ಅತಿಥಿಗಳಾಗಿ ಶ್ರೀ ಡಿ ಎಸ್ ಅರುಣ್, ಮಾ ಮಾನ್ಯ ವಿಧಾನ ಪರಿಷತ್ ಸದಸ್ಯರು, ಇವರು ಬರ್ತಾ ಇದ್ದಾರೆ. ಹಾಗೂ Shri Kiran Kumar K, managing trustee, Open Mind World School Shivamogga, ಇವರು ಬರ್ತಾ ಇದ್ದಾರೆ. ಹಾಗೂ Shri Shriram S S, chartered accountant, Sagara, ಇವರು ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಾಡಿನ ಶ್ರೇಷ್ಠ ಗಾಯಕರಾದ ಉಸ್ತಾದ್ ಹುಮಾಯೂನ್ ಹರ್ಲಾಪುರ್ ಸರ್ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ ನನ್ನ ಶ್ರೀಮತಿಯಾದ ಪೂರ್ಣಿಮಾ ವಿನಾಯಕ್ ಸಾಗರ್ ಅವರು ಗಾಯನ ಕಾರ್ಯಕ್ರಮ, ಹಿಂದೂಸ್ತಾನಿ ಗಾ ಶಾಸ್ತ್ರೀಯ ಗಾಯನ ಕಾರ್ಯಕ್ರಮವನ್ನು ನಡೆಸಿ ನಡೆಸಿಕೊಡಲಿದ್ದಾರೆ. ಈ ಗಾಯನ ಕಾರ್ಯಕ್ರಮಕ್ಕೆ ಹಾರ್ಮೋನಿಯಂ ಸಾಥಿಯಾಗಿ ನಮ್ಮ ಶಿವಮೊಗ್ಗದ ಶ್ರೀ ಸಿದ್ದೇಶ್ ಬಡ್ಗೇರ್ ಅವರು ಹಾರ್ಮೋನಿಯಂ ಸಾಥಿ ಮಾಡಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಬಲಾ ಸಾಥಿಯಾಗಿ ನಾನೇ ಇರಲ್ ಇರಲಿದ್ದೇನೆ. ನಂತರದಲ್ಲಿ ಪಂಡಿತ್ ರಾಮದಾಸ್ ಪಲ್ಸುಲೆ, ಇಂಟರ್ನ್ಯಾಷನಲ್ ತಬಲಾ ವಾದಕರಾದ ಪಂಡಿತ್ ರಾಮದಾಸ್ ಪಲ್ಸುಲೆ ಪುಣೆ ಅವರದು ತಬಲಾ ಸೋಲೋ ಇರೋ ಕಾರ್ಯಕ್ರಮ ಇರುತ್ತೆ. ಇದಕ್ಕೆ ಲೆಹರಾ ಸಾಥಿಯಾಗಿ, ಹಾರ್ಮೋನಿಯಂ ಲೆಹರಾ ಸಾಥಿಯಾಗಿ ನಮ್ಮ ಸಿರ್ಸಿಯ ಶ್ರೀ ಅಜಯ್ ಹೆಗಡೆ ಅವರು ಈ ಲೆಹರಾ ಸಾಥಿಯನ್ನು ಮಾಡಲಿದ್ದಾರೆ. ಈ ಕಾರ್ಯಕ್ರಮ ಕರ್ನಾಟಕ ಸಂಘದಲ್ಲಿ ನಡೆಯಲಿದೆ. ನಾಲ್ಕೂವರೆಗೆ, ಸಂಜೆ ನಾಲ್ಕೂವರೆ ಗಂಟೆಗೆ ಕರ್ನಾ ಕರ್ನಾಟಕ ಸಂಘದಲ್ಲಿ ನಡೆಯಲಿದೆ.
ಎಲ್ಲರಿಗೂ ತಾಲ ಸಂಗಮ ಅಕಾಡೆಮಿಯ ಉದ್ದೇಶವನ್ನು ಸಂಕ್ಷಿಪ್ತವಾಗಿ ಹೇಳ್ತೇನೆ. ಭಾರತೀಯ ಶಾಸ್ತ್ರೀಯ ಸಂಗೀತವನ್ನು ಶಿವಮೊಗ್ಗದಲ್ಲಿ ಇನ್ನಷ್ಟು ಹೆಚ್ಚಿಗೆ ರೀತಿಯಲ್ಲಿ ಪ್ರಚಾರಪಡಿಸುವ ಒಂದು ಉದ್ದೇಶ ತಾಲ ಸಂಗಮ ಅಕಾಡೆಮಿದು. ಇವಾಗ ಈಗಾಗಲೇ ಇಪ್ಪತ್ತೈದಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತಬಲಾವನ್ನು ಅಭ್ಯಾಸ ಮಾಡ್ತಾ ಇದ್ದಾರೆ ಅಕಾಡೆಮಿನಲ್ಲಿ. ಆ ಕಲಿಕೆಯ ಜೊತೆಗೆ ಒಂದು ಇದು ಸಂಗೀತ ಒಂದು ಪರ್ಫಾರ್ಮಿಂಗ್ ಆರ್ಟು, ಅದನ್ನು ಶ್ರೋತೃಗಳಿಗೆ ತಲುಪಿಸಲಿಕ್ಕೆ ಅಥವಾ ಅದರಿಂದ ಕಾರ್ಯಕ್ರಮಗಳಿಂದ ವಿದ್ಯಾರ್ಥಿಗಳು ಅದರಿಂದ ಸ್ಫೂರ್ತಿ ತಗೊಂಡು ಅವರು ಇನ್ನಷ್ಟು ಸಾಧನೆ ಮಾಡುವ ಒಂದು ಉದ್ದೇಶವನ್ನು ತಾಲ್ ಸಂಗಮ ಅಕಾಡೆಮಿ ಇಟ್ಕೊಂಡಿದೆ. ಈ ಎಲ್ಲ ಹಂಗ್ ಲಯಾರ್ಪಣ ಅನ್ನುವ ಕಾರ್ಯಕ್ರಮಕ್ಕೆ ಎಲ್ಲ ಕಲಾಸಕ್ತರು, ವಿದ್ಯಾರ್ಥಿಗಳು, ಶಿವಮೊಗ್ಗದ ಎಲ್ಲ ಕಲಾಪ್ರೇಮಿಗಳು ಬಂದು ಕಾರ್ಯಕ್ರಮನ ಚೆನ್ನಾಗಿ ಚಂದಗಾಣಿಸಿಕೊಡ್ಬೇಕು. ಆಗ ಕಲಾ ಸಂಘಟಕರ ಒಂದು ಶ್ರಮ.
ಮಾಧ್ಯಮದವರಿಗೆ ಉಸ್ತಾದ್ ಜಾಕೀರ್ ಹುಸೇನ್ ತಬಲಾ ವಿದ್ಯಾಭ್ಯಾಸವನ್ನು ನಡೆಸಿಕೊಂಡು ಬಹಳಷ್ಟು ಸಾಕಷ್ಟು ನೂರಾರು ಅಂತಾರಾಷ್ಟ್ರೀಯ ಕಲಾವಿದರಿಗೆ ಶಿವಮೊಗ್ಗ ನಗರಕ್ಕೆ ಕರೆಸ್ತಾ ಒಂದು ತುಂಬ ಒಳ್ಳೆಯ ಕಾರ್ಯಕ್ರಮವನ್ನು ಅವರು ಮಾಡ್ತಾ ಇಲ್ಲಿ ಶಿವಮೊಗ್ಗ ನಗರದಲ್ಲಿ ತಬಲಾ ವಿದ್ಯಾಲಯವನ್ನು ಸ್ಥಾಪಿಸಿ ಬೆಳೆಸ್ತಾ ಇದ್ದಾರೆ. ಆ, ಏನಂದ್ರೆ ಸಂಗೀತ, ಕಲೆ, ಈ ಸಾಹಿತ್ಯ ಆ, ನಮ್ಮ ಶಿವಮೊಗ್ಗ ನಗರದಲ್ಲಿ ಮೊದಲಿಂದಲೂ ಬಹಳ ಆ, ಎಲ್ಲ ಆ, ಶಿವಮೊಗ್ಗ ನಗರ ಅಂದ್ರೆ ಸಾಂಸ್ಕೃತಿಕವಾಗಿ ತುಂಬಾ ಇದಿದೆ. ನಮ್ಮ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದಲ್ಲಿ ವಿಶೇಷವಾಗಿ ತಬಲಾ ಮತ್ತೆ ಹಿಂದೂಸ್ತಾನಿ, ಮೊನ್ನೆ ತಾನೇ ನಮ್ಮ ಕಾರ್ಯಕ್ರಮ ಕೂಡ ಆಯ್ತು, ನೀವೆಲ್ಲ ಬಂದಿದ್ರಿ. ಸೊ ನಾವು ಶಿವಮೊಗ್ಗ ನಗರದಲ್ಲಿ ಮುಖ್ಯವಾಗಿ ಸಂಗೀತವನ್ನು ಬೆಳೆಸ್ಲಿಕ್ಕೆ ಸರ್ ಅವರು ತಬಲಾ ಆ, ನೂರಾರು ಅವರು ಜಾಕೀರ್ ಹುಸೇನ್ ಅವ್ರ ಬಗ್ಗೆ ಇಲ್ಲಿ ಎಲ್ಲರಿಗೂ ಗೊತ್ತಿದೆ, ಅವರು ತುಂಬಾ ಇದು ಅಂತ. ಅಲ್ಲಿಯ ಆ, ಪರಿಚಿತರಿರುವಂತ ಪೂನಾ, ಮುಂಬೈ ಅಂತಾರಾಷ್ಟ್ರೀಯ ಕಲಾವಿದರು, ಈಗ ಈ ಕಾರ್ಯಕ್ರಮಕ್ಕೆ ಬರ್ತಾ ಇರುವಂತ ಕಲಾವಿದರು ಆ, ತಾಲ್ ವಿಭೂಷಣ ಪ್ರಶಸ್ತಿ ಅಂತ ಈ ಸಲ ಅವ್ರಿಗೆ ಆ, ವಿನಾಯಕ್ ಸರ್ ಅವರು ಅವರ ಅಕಾಡೆಮಿಯಿಂದ ಆ, ಕೊಡ್ತಾ ಇದ್ದಾರೆ. ಪಂಡಿತ್ ರಾಮದಾಸ್ ಪಲ್ಸುಲೆ ಸರ್ ಅಂತ ತುಂಬಾ ದೊಡ್ಡ ಅಂತಾರಾಷ್ಟ್ರೀಯ ತಬಲಾ ವಾದಕರಲ್ಲಿ ಅವರು ಒಬ್ರು ಕೂಡ. ಜಾಕೀರ್ ಹುಸೇನ್ ಸರಿಗೆಲ್ಲ ಬಹಳ ಕ್ಲೋಸ್ ಇದ್ದವರು, ಆತ್ಮೀಯವಾಗಿ ಇದ್ದಂಥವ್ರು, ಆ, ತುಂಬಾ ಅಲ್ಲಿ ಇಲ್ಲ ತುಂಬಾ ಅಂತಾರಾಷ್ಟ್ರೀಯ ಕಲಾವಿದ್ರು. ಅವ್ರನ್ನ ಇಲ್ಲಿ ನಮ್ಮ ಶಿವಮೊಗ್ಗ ನಗರಕ್ಕೆ ಕರೆಸಿ ಅಂಥವ್ರನ್ನ ಅಂಥವ್ರು ನಮ್ಮ ಶಿವಮೊಗ್ಗ ನಗರಕ್ಕೆ ಬರ್ತಿದಾರಂದ್ರೆ ಅದು ನಮ್ಮ ಶಿವಮೊಗ್ಗ ನಗರದ ಆ, ಒಂದು ಪುಣ್ಯ ಅಂತ ಹೇಳ್ಬೋದು. ಯಾಕಂದ್ರೆ ತುಂಬಾ ಮಹಾನ್ ದೊಡ್ಡ ಕಲಾವಿದ್ರು ಅವರೆಲ್ಲ. ಅವರು ಯು ಎಸ್, ಲಂಡನ್ ಅಲ್ಲೆಲ್ಲ ಪ್ರೋಗ್ರಾಮ್ ಕೊಡ್ತಿರ್ತಾರೆ. ಸೊ ಅಂಥವ್ರನ್ನ ನಮ್ಮ ವಿನಾಯಕ್ ಸರ್ ಅವರು ತಾಲ್ ಸಂಗಮ್ ಅಕಾಡೆಮಿ ವತಿಯಿಂದ ಇವತ್ತು ನಮ್ಮ ಶಿವಮೊಗ್ಗ ನಗರಕ್ಕೆ ಕರೆಸ್ತಾ ಇದ್ದಾರೆ. ಆ, ಅವರ ಅಕಾಡೆಮಿಗೆ ಮತ್ತೆ ಅವರೆಲ್ಲ ಬಳಗಕ್ಕೆ, ನಮ್ಮೆಲ್ಲ ಬಳಗಕ್ಕೆ, ಸಂಗೀತದ ಬಳಗಕ್ಕೆ ಆ, ದಯವಿಟ್ಟು ಪತ್ರಿಕಾ ಮಾಧ್ಯಮದವರ ಸಹಕಾರ, ಪ್ರೀತಿ, ಹಾರೈಕೆ ವಿಶೇಷವಾಗಿ ನೀವು ಆ, ಪತ್ರಿಕಾ ಮಾಧ್ಯಮದಲ್ಲಿ ನಮ್ಮ ತಾಲ್ ಸಂಗಮ ಅಕಾಡೆಮಿ ಸಂಗೀತದ ಬಗ್ಗೆ ವಿಶೇಷವಾಗಿ ಒಂದು ಆ, ಬರಿಬೇಕು ಅಂತ ನಾನು ನಿಮ್ಮಲ್ಲಿ ವಿನಂ ವಿನಂತಿ ಮಾಡ್ಕೊಳ್ತೇನೆ, ಮನವಿ ಮಾಡ್ಕೊಳ್ತೇನೆ. ಸಂಗೀತ ಇನ್ನಷ್ಟು ಬೆಳೀಲಿ.